ಹಲೋ ಸ್ನೇಹಿತರೆ, welcome back to my channel Sheela Mane Adugeಗೆ ಸ್ವಾಗತ. ನಾನು ಶೀಲಾ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇವತ್ತು ಒಂದು ಈಸಿಯಾಗಿ ಮಾಡುವಂಥ ಹಲ್ವನ್ನ ನೋಡೋಣ. ಅದೇ ಸೋರೆಕಾಯಿ ಹಲ್ವಾ. ಸೋರೆಕಾಯಲ್ಲಿ ನಾವು ಸಾಂಬಾರು, ಗೋ ಗ್ರೇವಿ, ಪಲ್ಯ ಈ ರೀತಿ ಮಾಡಿರ್ತೀರಿ. ಒಂದು ಸಲ ಈ ರೀತಿ ಹಲ್ವಾ ಮಾಡಿ ನೋಡಿ, ಯಾವಾಗಲೂ ಇದೇ ರೀತಿ ಹಲ್ವಾನ ಮಾಡ್ಕೊಳ್ತಾ ಇರ್ತೀರ. ಕ್ಯಾರೆಟ್ ಹಲ್ವಾಗನ್ನು ಸೋರೆಕಾಯಿ ಹಲ್ವಾ ತುಂಬಾ ರುಚಿಯಾಗಿ ಬಂದಿತ್ತು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ನಾನಿಲ್ಲಿ ಈ ರೀತಿಯಾದಂಥ ಒಂದು ಸೋರೆಕಾಯಿನ ತೊಗೊಂಡಿದ್ದೀನಿ. ಚಿಕ್ಕದಾಗೇ ಇತ್ತು. ಅದನ್ನು ತಗೊಂಡು ಸಿಪ್ಪೆ ತೆಗ್ದು ಅದರೊಳಗಡೆ ಇರುವಂಥ ಸೀಡ್ಸ್ನೆಲ್ಲ ತೆಗೆದು ತುರ್ಕೊಳ್ಬೇಕಾಗುತ್ತೆ. ಈ ರೀತಿ ತುರಿದು ಬೌಲ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನಲ್ಲಿ ತುಪ್ಪ ಎರಡು ಸ್ಪೂನ್ ಹಾಕಿ ಡ್ರೈ ಫ್ರೂಟ್ಸ್ನೆಲ್ಲ ಹುರ್ಕೊಳ್ಬೇಕಾಗತ್ತೆ. ಫಸ್ಟ್ ನಾನಿಲ್ಲಿ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ನಮ್ಗೆ ಯಾವ್ದು ಇಷ್ಟನೋ ಎಲ್ಲ ಹಾಕ್ಕೊಳ್ಬೋದು. ಇದೇ ಹಾಕ್ಕೊಳ್ಬೇಕು ಅದೇ ಹಾಕ್ಕೊಳ್ಬೇಕು ಅನ್ನೋದೇನೂ ಇಲ್ಲ. ಫಸ್ಟ್ ನಾನು ಗೋಡಂಬಿನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ದ್ರಾಕ್ಷಿ ಹಾಕ್ಕೊಳ್ತೀನಿ. ಯಾಕಂದರೆ ದ್ರಾಕ್ಷಿ ಬೇಗ ಕಪ್ಪಾಗ್ಬಿಡುತ್ತೆ, ಅದರಿಂದ ಸ್ವಲ್ಪ ನಿಧಾನವಾಗಿ ಹಾಕ್ಕೊಳ್ತೀನಿ. ಈಗ ಗೋಡಂಬಿನ ಚೆನ್ನಾಗಿ ಹುರ್ಕೊಳ್ಬೇಕು, ಕೆಂಪು ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು. ಈಗ ಇದಾಗಿದೆ, ಇದನ್ನೆಲ್ಲ ಎತ್ತಿ ಈಗ ನಾನು ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಹಾಕ್ಕೊಂಡು ಹುರ್ಕೊಳ್ಬೇಕಾಗುತ್ತೆ. ಈಗ ದ್ರಾಕ್ಷಿನೂ ಆಗಿದೆ, ನೋಡ್ಬೋದು. ಈಗ ಇದನ್ನು ಎರಡನ್ನೂ ನಾನು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ತೀನಿ. ಈಗ ಇದೇ ಪ್ಯಾನ್ಗೆ ತುರಿದಿರುವಂತಹ ಸೋರೆಕಾಯಿನ ಹಾಕ್ಕೊಳ್ಬೇಕಾಗುತ್ತೆ. ಸೋರೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಸ್ವಲ್ಪ ಡ್ರೈ ಆಗೋವರೆಗೂ ಹುರ್ಕೊಳ್ಬೇಕು. ಸ್ವಲ್ಪ ಹೈ ಫ್ಲೇಮಲ್ಲೇ ಹುರ್ಕೊಳ್ಳಿ, ಬೇಗ ಡ್ರೈ ಆಗುತ್ತೆ. ಹಾಗೆ ಸ್ವಲ್ಪ ಬೇಯೋವರೆಗೂ ಹುರ್ಕೊಳ್ತಾನೆ ಇರಬೇಕು. ನಿಮಗೆ ತುಪ್ಪ ಬೇಕು ಅಂದರೆ ಇನ್ನೂ ಹಾಕ್ಕೊಳ್ಬೋದು, ಅಥವಾ ಕೊನೆಯಲ್ಲೂ ಹಾಕ್ಕೊಳ್ಬೋದು. ಈಗಲೇ ಹಾಕ್ಕೊಂಡು ಬೇಕಾದರೆ ಹುರ್ಕೊಳ್ಬೋದು. ನೋಡಿ, ಆಗಾಗ ಮುಚ್ಚಳ ಮುಚ್ಚಿ ಬೇಯಿಸ್ತಾ ಇರಬೇಕಾಗುತ್ತೆ. ಈಗ ಇದಕ್ಕೆ ನಾನು ಹಾಲು ಹಾಕಿ ಬೇಯಿಸ್ತೀನಿ. ಹಾಲು ಇಲ್ಲಿ ನಾನು ಒಂದು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಸೋರೆಕಾಯಿ ತುರಿ ಬಂದು ನನಗೆ ಮೂರು ಕಪ್ಪಷ್ಟು ಸಿಕ್ತು. ಈಗ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಹಾಲಲ್ಲಿ ಚೆನ್ನಾಗಿ ಸೋರೆಕಾಯಿನ ಬೇಯಿಸಬೇಕಾಗುತ್ತೆ. ಹಾಲು ಹಾಕಿದ್ಮೇಲೆ ಕೆಲವೊಂದು ಸಲ ಹಾಲು ಒಡೆದಂಗೆ ಆಗುತ್ತೆ ಸ್ವಲ್ಪ ಹೊತ್ತಿಗೆಲ್ಲ. ಅಲ್ಲಿ ಆ ಥರ ಆದ್ರೂ ಏನು ಭಯ ಪಡೋ ಅಷ್ಟೇನೂ ಇಲ್ಲ. ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದು ನಾವು ಸೋರೆಕಾಯಿ ಯಾವ ರೀತಿಯಾದಂಥ ತೊಗೊತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದರಿಂದ ಭಯ ಪಡೋಷ್ಟು ಏನೂ ಇಲ್ಲ ಸ್ನೇಹಿತರೆ. ಸೊ ಫಸ್ಟು ಮಾಡೋರಿಗೆ ಹೇಳ್ತಾ ಇದ್ದೀನಿ, ತಿಳಿದಿರಲಿ ಅಂತಷ್ಟೆ. ಸೊ ಈಗ ಹಾಲಿನಲ್ಲಿ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆಗಾಗ ಕಲಿಸ್ಕೊಳ್ತಾ ಇರಬೇಕು.
ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡು ಇದಕ್ಕೆ ನಾನಿಲ್ಲಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಕಪ್ನಷ್ಟು ಸಕ್ಕರೆ ನನಗೆ ಇಲ್ಲಿ ಕರೆಕ್ಟಾಗಿ ಸಿಕ್ತು. ಸೊ ನಾನು ಒಂದು ಕಪ್ನಷ್ಟು ಹಾಲು ಹಾಕಿದ್ದೆ, ಈಗ ಮುಕ್ಕಾಲು ಕಪ್ನಷ್ಟು ಸಕ್ಕರೆ, ಮೂರು ಕಪ್ನಷ್ಟು ಸೋರೆಕಾಯಿ ತುರಿ ಸಿಕ್ಕಿತ್ತು. ಇದೇ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಮುಕ್ಕಾಲು ಕಪ್ನಷ್ಟು ಸಕ್ಕರೆ ಹಾಕಿ ಕಲಿಸ್ಕೊಳ್ಬೇಕು. ಈ ಸಕ್ಕರೆ ಎಲ್ಲ ಕರ್ಗಿದ ಮೇಲೆ ಅದನ್ನು ಆ ನೀರಿನ ಅಂಶ ಏನಿದೆ ಎಲ್ಲ ಬರುತ್ತೆ. ಆಗ ಈ ಸೋರೆಕಾಯಿ ಇನ್ನೂ ಚೆನ್ನಾಗಿ ಬೇಯುತ್ತೆ. ಸಕ್ಕರೆ ನಾವು ತೊಂಬತ್ತು ಪರ್ಸೆಂಟ್ ಬೆಂದ ಮೇಲೆ ಹಾಕ್ಕೊಳ್ಬೇಕು. ಸೊ ಮುಚ್ಚಳ ಮುಚ್ಚಿಟ್ಟು ಈಗ ಬೇಯಿಸ್ಕೊಳ್ಬೇಕು. ಈಗ ಸಕ್ಕರೆ ಎಲ್ಲ ಕರಗಿದೆ. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಸೋರೆಕಾಯಿ ಬೆಂದಷ್ಟು ತುಂಬಾ ರುಚಿಯಾಗಿರುತ್ತೆ. ಹಾಗೆ ಈ ಸೋರೆಕಾಯಿ ಹಲ್ವಾ ತುಂಬ ಕಡಿಮೆ ಖರ್ಚಲ್ಲಿ ಮಾಡುವಂಥ ಹಲ್ವಾ. ನಾವು ಸೋರೆಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಇರುತ್ತೆ ಅಷ್ಟೇ ಚಿಕ್ಕದಾಗಿ. ನಾನು ಯೂಸ್ ಮಾಡಿರೋವಂಥ ಸೋರೆಕಾಯಿ ಹದಿನೈದು ರೂಪಾಯಿ ಅಷ್ಟೇ. ಅಷ್ಟರಲ್ಲಿ ತುಂಬ ರುಚಿಯಾಗಿರೋಂಥ ಒಂದು ಸ್ವೀಟ್ನೇ ಮಾಡ್ಬೋದು. ಸೊ ಇದು ಚೆನ್ನಾಗಿ ಆಗಿದೆ. ಈಗ ನಾನು ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಹಾಲಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡುತ್ತೆ ಇನ್ನೂ. ಸೊ ತುಂಬಾ ಚೆನ್ನಾಗಿರುತ್ತೆ ಈ ಹಲ್ವಾಗೆ ಈ ರೀತಿ ಹಾಲಿನ ಪುಡಿ ಹಾಕಿದ್ರೆ. ಆ ಹಾಲಿನ ಪುಡಿ ಹಾಕಿದ್ಮೇಲೆ ಚೆನ್ನಾಗಿ ಕಲಿಸ್ಕೊಳ್ಬೇಕು, ಗಂಟಿಲ್ದಂಗೆ. ನೋಡ್ಬೋದು, ಚೆನ್ನಾಗಿ ಕಲಸಿದ್ದೀನಿ. ಈಗ ಕೊನೆಯಲ್ಲಿ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ತುಪ್ಪ ಕೊನೆಯಲ್ಲಿ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ತಿನ್ನೋವಾಗ ಆ ತುಪ್ಪದ ಟೇಸ್ಟು ನಮಗೆ ಸಿಗುತ್ತೆ. ಸೊ ಇದಾಗಿದೆ ನೋಡಿ, ಡ್ರೈ ಆಗಿದೆ ಎಲ್ಲ. ಈಗ ಕೊನೆಯಲ್ಲಿ ಹುರಿದಿರೋ ಅಂಥ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸು ತುಪ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಸಕ್ಕರೆನೂ ಹಾಲು ಮತ್ತು ಹಾಲು ಮಾತ್ರ ಸೋರೆಕಾಯಿ ನಾವು ಎಷ್ಟು ತೊಗೊತೀವೋ ಅದ್ರ ಕ್ವಾಂಟಿಟಿಗೆ ತಕ್ಕನಂಗೆ ಹಾಕ್ಕೊಳ್ಬೇಕಷ್ಟೆ. ಸೊ ಇದೇ ರೀತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಹಲ್ವಾ. ನೋಡಿದ್ರಲ್ಲ, ಈಸಿಯಾಗಿ ಮಾಡೋವಂಥ ಸ್ವೀಟ್ ರೆಸಿಪಿ ಒಂದನ್ನು. ಯಾವಾಗಲೂ ಕ್ಯಾರೆಟ್ ಹಲ್ವಾನೇ ತಿಂದು ಬೇಜಾರಾಗಿದ್ದರೆ ಬೇರೆ ಥರ ನಮ್ಗೆ ಯಾವ್ದಾನ ಸ್ವೀಟು ಟ್ರೈ ಮಾಡಬೇಕು ಅಂತ ಅನ್ನೋರಾದರೆ ಈ ರೀತಿ ಸೋರೆಕಾಯಿ ಹಲ್ವಾನ ಟ್ರೈ ಮಾಡ್ಬೋದು. ಇದೇ ರೀತಿ ಸಿಂಪಲ್ಲಾಗಿ ಈಸಿಯಾಗಿ ಮಾಡೋಂಥ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thanks for watching.